Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ವೆರಿ ಹೆಲ್ದಿ ಪಾಲಕ್ ಪನ್ನೀರ್ ಪಲಾವ್ ತಗೊಂಡ್ ಬಂದಿದ್ದೀನಿ. ಸಿಂಪಲ್ ಆಗಿ ಹಾಗೆ ಟೇಸ್ಟಿಯಾಗಿ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಎರಡು ಕಟ್ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಲೀಟರ್ ಅಷ್ಟು ನೀರನ್ನ ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಇದನ್ನ ನಾವು ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ಬ್ಲಾಂಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಬಿಸಿನೀರಿಗೆ ಹಾಕಿ ತೆಗಿತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದೇ ಒಂದು ಸ್ಪೂನ್ನ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಅದರಿಂದ ಸೊಪ್ಪಿನ ಕಲರು ಕಡಿಮೆ ಆಗೋದಿಲ್ಲ. ಈಗ ತಕ್ಷಣನೇ ಒಂದ್ ಎರಡು ನಿಮಿಷ ಬೆಂದಿದ ತಕ್ಷಣನೇ ತೆಕ್ಕೊಂಡು ತಣ್ಣೀರ್ಗೆ ಹಾಕೊಳ್ತಾ ಇದ್ದೀನಿ, ಚಿಲ್ಡ್ ವಾಟ್ರಿಗೆ. ಈಗ ಇದಕ್ಕೆ ನೀರ್ ಸೇರಿಸ್ತೇನೆ. ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ನೋಡಿ, ಇಷ್ಟು ಸ್ಮೂತ್ ಆಗಿ ಗ್ರೈಂಡ್ ಆಗಿದೆ. ಹಾಗೆ ಒರಿಜಿನಲ್ ಕಲರು ಹಾಗೆ ಉಳ್ಕೊಂಡಿದೆ. ಈಗ ಮಸಾಲೆ ಒಂದು ರುಬ್ಕೊಂಡ್ ಬರೋಣ. ಒಂದ್ ಎರಡು ಪೀಸ್ ಚಕ್ಕೆ ತಗೊಂಡಿದ್ದೀನಿ, ಒಂದ್ ಮೂರರಿಂದ ನಾಲ್ಕು ಲವಂಗ, ಹಾಗೆ ಒಂದ್ ಮೂರು ಏಲಕ್ಕಿ, ಒಂದ್ ಕಾಲ್ ಕಪ್ ಅಷ್ಟು ಪುದೀನ ಸೊಪ್ಪು, ಒಂದ್ ಕಾಲ್ ಕಪ್ ಅಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದ್ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಒಂದ್ ನಾಲ್ಕು ಬೆಳ್ಳುಳ್ಳಿ, ಹಾಗೆ ಒಂದ್ ಎರಡು ಪೀಸ್ ಅಷ್ಟು ಶುಂಠಿನ ಈ ತರ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡ್ ಬಂದಿದೀವಿ. ಈಗ ಒಂದ್ ಕಪ್ ಅಷ್ಟು ಬಾಸುಮತಿ ರೈಸ್ ತಗೊಂಡಿದ್ದೀನಿ. ಇದನ್ನ ಒಂದ್ ಮಾಡೋದಕ್ಕೆ ಒಂದ್ ಕಾಲ್ ಗಂಟೆ ಮುಂಚೆ ಚೆನ್ನಾಗಿ ತೊಳೆದು ನೆನ್ಸಿಟ್ಕೊಳ್ತಾ ಇದ್ದೀನಿ. ಈಗ ಪ್ಯಾನ್ಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಇದು ಪನ್ನೀರ್ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ. ಅರಿಶಿನ, ಚಿಲ್ಲಿ ಪೌಡರ್, ಗರಂ ಮಸಾಲಾ ಪೌಡರ್ ಹಾಗೆ ಉಪ್ಪನ್ನ ಹಾಗೆ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ ಒಂದೊಂದು ಚಿಟಿಕೆ ಅಷ್ಟು. ಈಗ ಇದಕ್ಕೆ ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಪನ್ನೀರ್ ಕ್ಯೂಬ್ಸ್ ತಗೊಂಡಿದ್ದೆ, ಇದೆಲ್ಲದನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಹಾಗೆ ಶಾಲೋ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ಈ ತರ ಫ್ರೈ ಮಾಡಿ ಹಾಕೊಳ್ಳೋದ್ರಿಂದ ಕುಕ್ಕರಲ್ಲಿ ಪನ್ನೀರ್ ಒಡ್ಕೊಳ್ಳೋದಿಲ್ಲ. ಹಾಗೆ ಒಂದ್ ಎರಡು ಈರುಳ್ಳಿ ಮತ್ತೆ ಒಂದ್ ಟೊಮೆಟೊನ ಹೆಚ್ಚಿಟ್ಕೊಳ್ಳೋಣ. ಈಗ ಕುಕ್ಕರ್ಗೆ ಎರಡು ಸ್ಪೂನ್ ತುಪ್ಪ ಹಾಗೆ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಜೊತೆಗೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಮರಾಠ ಮೊಗ್ಗು, ಒಂದ್ ಸ್ಟಾರ್ ಫ್ಲವರ್ ಹಾಗೆ ಒಂದ್ ಬೇ ಲೀಫ್ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಗೆ ಒಂದ್ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಿದ್ದಾದ್ಮೇಲೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಎರಡು ಈರುಳ್ಳಿನ ಹಾಕೊಳ್ತಾ ಇದೀವಿ. ಈರುಳ್ಳಿ ಒಂದ್ ಅರ್ಧ ಬೆಂದಿದೆ ಅನ್ನೋ ಅಷ್ಟ್ರಲ್ಲೇ ಒಂದ್ ಏಳರಿಂದ ಎಂಟು ಗೋಡಂಬಿನ ಹಾಕೊಳ್ತಾ ಇದೆ. ಹಾಗೇನೆ ಒಂದೇ ಒಂದ್ ಟೊಮೆಟೊನ ಚಿಕ್ಕದಾಗಿ ಹೆಚ್ಕೊಂಡು ಹಾಕೊಳ್ತಾ ಇದೆ. ಇವಾಗ ಟೊಮೆಟೊ ಕಂಪ್ಲೀಟ್ ಸಾಫ್ಟ್ ಆಗೋ ತನಕ ಬಾಡಿಸ್ಕೊಳ್ಬೇಕಾಗತ್ತೆ. ಈಗ ನಾನು ಓವರ್ ನೈಟ್ ನೆನ್ಸಿಟ್ಕೊಂಡಿರುವಂತ ಬಟಾಣಿನ ಹಾಕೊಳ್ತಾ ಇದ್ದೀನಿ. ಅರ್ಧ ಕಪ್ ಅಷ್ಟು ಬಟಾಣಿ. ಈಗ ಒಂದ್ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪೌಡರ್, ಕಾಲ್ ಸ್ಪೂನ್ ಅಷ್ಟು ಗರಂ ಮಸಾಲ ಪೌಡರ್ ಹಾಕೊಂಡು ನೀಟಾಗಿ ಒಂದ್ಸತಿ ಕೂಡಿಸ್ಕೊಳ್ಳೋಣ. ಒಂದ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಕೂಡ ಹಾಕೊಂಡಿದ್ದೆ, ಅದು ಸ್ಕಿಪ್ ಆಗಿದೆ. ಒಂದ್ ಸ್ಪೂನ್ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಂಡ್ಬಿಡಿ. ಈಗ ನಾನು ಪಾಲಕ್ ಪೇಸ್ಟ್ ಮತ್ತೆ ಮಸಾಲಾ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದ್ರದ್ದು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಬೇಕಾಗತ್ತೆ.
ನಾವು ಯಾವುದೇ ಫುಡ್ ಕಲರ್ ಆ್ಯಡ್ ಮಾಡಿಲ್ಲ, ಆದ್ರೂ ನೋಡಿ ನ್ಯಾಚುರಲ್ ಗ್ರೀನೇ ಉಳ್ಕೊಂಡಿದೆ. ಈಗ ಇದಕ್ಕೆ ನೆನ್ಸಿಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನ ಹಾಕೊಳ್ತಾ ಇದೀವಿ. ಅಕ್ಕಿ ಎಲ್ಲ ಹಾಕಿದ್ಮೇಲೆ ಒಂದ್ಸತಿ ನೀಟಾಗಿ ಬಾಡಿಸ್ಕೊಂಡು ಒಂದ್ ಕಪ್ ಅಳತೆಗೆ ಒಂದೂವರೆ ಕಪ್ ಅಷ್ಟು ನೀರ್ನ ಆಡ್ ಮಾಡ್ತಾ ಇದೀವಿ. ಇದು ಜಾರ್ ತೊಳೆದಿದ್ ನೀರ್ನ ಆಡ್ ಮಾಡ್ತಾ ಇದೆ. ಒಂದೂವರೆ ಕಪ್ ನೀರು ಸಾಕಾಗತ್ತೆ, ಯಾಕೆಂದ್ರೆ ಪಾಲಕ್ ಸೊಪ್ಪಲ್ಲಿ ಮತ್ತೆ ಮಸಾಲೆನೂ ನೀರಿರತ್ತೆ. ಹಾಗಾಗಿ ಕಡೆನಲ್ಲಿ ಒಂದ್ ಮುಕ್ಕಾಲ್ ಸ್ಪೂನ್ ಅಷ್ಟು ಉಪ್ಪು ಆಡ್ ಮಾಡಿ, ಯಾಕೆಂದ್ರೆ ಪಾಲಕಲ್ಲೂ ಉಪ್ಪಿನಂಶ ಜಾಸ್ತಿ ಇರತ್ತೆ, ನೋಡ್ಕೊಂಡು ಉಪ್ಪು ಹಾಕಿ. ಕೊನೆನಲ್ಲಿ ಪನ್ನೀರ್ ಆಡ್ ಮಾಡಿ ಒಂದೆರಡು ಕುದಿ ಬರ್ತಿದ್ದಂಗೆನೆ ನಾನು ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದ್ ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ನೆಂದಿರೋದ್ರಿಂದ ಒಂದ್ ವಿಷಿಲ್ ಸಾಕಾಗತ್ತೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ. ಅಕ್ಕಿ ಕೂಡ ತುಂಬಾ ಉದ್ರುದ್ರಾಗ ಅನ್ನ ಆಗಿದೆ. ಇದನ್ನ ನಾನು ಇವಾಗ ರಾಯ್ತ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಸಿಂಪಲ್ ಆಗಿ ಹಾಗೆ ಹೆಲ್ದಿ ರೆಸಿಪಿ ಇದು. ಎಲ್ಲರೂ ಒಂದ್ಸತಿ ಖಂಡಿತ ಟ್ರೈ ಮಾಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.